ಎಲ್ಲದಕ್ಕೂ ಸುಂಕ ವಿಧಿಸ್ತಾರೆ, ಹೌದು. ಸತ್ತರೆ ಉಳುವವರಿರಲ್ಲ, ಉಳುವುದಕ್ಕೆ ಜಾಗ ಇರೋದಿಲ್ಲ, ಹೌದು. ಇನ್ನು ಬಿದ್ದರೆ ಎತ್ತುವವರಿಲ್ಲ, ಕಾಲವಿಲ್ಲದ ಬದುಕು ಸಮಯವನ್ನ ಹುಡುಕುವಂತಾಗುತ್ತೆ ಜೀವನ, ಹೌದು. ನಿಜವಾದ ಜ್ಞಾನಕ್ಕೆ ಹುಡುಕಾಟ ಶುರುವಾಗುತ್ತೆ, ಹೌದು ಆಗಿದೆ. ಧರ್ಮದ ಹೆಸರಲ್ಲಿ ಅಧರ್ಮ ನಡೆಯುತ್ತೆ. ನಮಸ್ಕಾರ ವೀಕ್ಷಕರೇ. ಕಾಲಜ್ಞಾನಿಗಳು ಎಷ್ಟೋ ವಿಷಯಗಳನ್ನ ನಮ್ಗೆ ಅರ್ಥ ಆಗೋಗೆ ಬರೆದು ಬಿಟ್ರು, ತುಂಬಾ ಜನ ಬರೆದ್ರು. ಅದರಲ್ಲಿ ಎಷ್ಟೆಷ್ಟು ಕ್ರೋಢೀಕರಣ ಮಾಡ್ತಾ ಹೋದ್ರು ಜ್ಞಾನಿಗಳು. ಅದರಲ್ಲಿ ನಾನು ಕೆಲವಷ್ಟು ವಿಷಯಗಳನ್ನ ನಿಮಗೂ ತಿಳಿಸ್ಕೊಡ್ತೀನಿ. ಇನ್ನ ಎಷ್ಟೋ ವಿಷಯಗಳು ನಾನು ತಿಳಿಸ್ಕೊಡೋದಿದೆ, ತಿಳಿಸ್ತಾನೆ ಇರ್ತೀನಿ, ಎಚ್ಚರಿಸ್ತಾನೆ ಇರ್ತೀನಿ. ಎಚ್ಚೆತ್ಕೊಳ್ಳೋರು ಎಚ್ಚೆತ್ಕೋಬೋದು, ಬಿಡೋರು ಬಿಡ್ಬೋದು. ಯಾಕೆ ಅಂದ್ರೆ ಎಲ್ಲರನ್ನೂ ಒಂದೇ ದಾರಿ ಕರ್ಕೊಂಬರೋದಕ್ಕಾಗೋದಿಲ್ಲ. ನೂರಲ್ಲಿ 3 ಜನ ಬರ್ಬೋದು ಅಂತ ಅವರೇ ಬರೆದು ಬಿಟ್ರು. ನಾವ್ ಹೇಳೋ ವಿಷಯಗಳು ಯಾವುದೇ ಆಗ್ಲಿ, ಒಬ್ಬ ವ್ಯಕ್ತಿ ಯಾವುದೋ ಒಂದು ವಿಷಯನ ತಿಳಿಸ್ತಾರೆ ಅಂದ್ರೆ ಅದು ಒಳ್ಳೇದು ಕೆಟ್ಟದು ಡಿಸ್ಕಸ್ ಮಾಡೋರು, ಯೋಚನೆ ಮಾಡೋರು ತುಂಬಾ ಜನ ಇರ್ತಾರೆ. ಆದ್ರೆ 100ರಲ್ಲಿ ಒಂದು 3 ಜನ ಸತ್ಯ ಏನು ಅಂತ ತಿಳ್ಕೊಂಡು ನಂಬೋ ಕೆಲಸ ಮಾಡ್ತಾರೆ. ಇನ್ನು ಉಳಿದವರು ಹಾಗೆ ಹೀಗೆ ಲೆಕ್ಕ ಹಾಕೊಂಡು ಬಿಟ್ಬಿಡ್ತಾರೆ ಬಿಡಿ. ಆದ್ರೆ ಆ 3 ಜನಕ್ಕಾದ್ರೂ ಆ ವಿಷಯ ತಲುಪಲಿ ಅನ್ನೋ ಒಂದು ಉದ್ದೇಶ ನಮ್ದು. ತಿಳ್ಕೊಳ್ಳೋರು ತಿಳ್ಕೊಳ್ಳಿ, ಬಿಡೋರು ಬಿಡಿ, ನಮ್ ಕೆಲಸ ನಾವ್ ಮಾಡ್ತಾ ಇರೋಣ. ಇನ್ನ ಈಗ ಆಲ್ರೆಡಿ ಎಷ್ಟೋ ಪಾಯಿಂಟ್ಸ್ಗಳು ತಿಳಿಸಿದೀನಿ, ಇನ್ನ ಒಂದು ಕೆಲವಷ್ಟು ಪಾಯಿಂಟ್ಗಳು ತಿಳಿಸೋದಿದೆ. ಅದರಲ್ಲಿ ಇವತ್ತಿನ ಪಾಯಿಂಟ್ಗಳು ಅವರು ತಿಳಿಸಿರೋದು ಅಂದ್ರೆ ಕಾಲಜ್ಞಾನಿಗಳು ಅವರು ಅರ್ಥ ಮಾಡ್ಕೊಂಡಿದ್ದು ಏನೇನಾಗುತ್ತೆ ಮುಂದೆ ಸಂಭವಿಸುವಂತ ಇನ್ಸಿಡೆಂಟ್ಗಳು ಯಾವ ತರ ಇರುತ್ತೆ ಅಂತ ತಿಳಿಸಿದ್ದನ್ನ ನಾವು ತಿಳ್ಕೊಳ್ತಾ ಹೋಗೋಣ. ಸತ್ತರೆ ಉಳುವವರಿಲ್ಲ, ಉಳುವುದಕ್ಕೆ ಜಾಗವಿಲ್ಲ ಅಂತ ಒಂದು ಮಾತನ್ನು ಬರೋದು. ರೀಸೆಂಟ್ ಆಗಿ ನಾನು ಅದನ್ನೇ ಎಷ್ಟೆಷ್ಟೋ ತಿಳಿಸ್ದೆ ನಿಮ್ಗೆ. ಮನುಷ್ಯರು ಮೃಗಗಳಾಗ್ತಾರೆ, ನಾನು ಅನ್ನೋದು ನಮ್ಮನ್ನ ಕೊಲ್ಲುತ್ತೆ ಅಂತ ಎಲ್ಲ ಎಷ್ಟೆಷ್ಟು ವಿಷಯಗಳು ನಮ್ಗೆ ದಾರಿ ತೋರಿಸುವಂಥದ್ದು. ಅಂತ ವಿಷಯಗಳಲ್ಲಿ ಇದು ಕೂಡ ಒಂದೀಗ. ಸತ್ತರೆ ಉಳುವವರು ಇರೋದಿಲ್ಲ, ಉಳೋದಕ್ಕೆ ಜಾಗ ಕೂಡ ಇರೋದಿಲ್ಲ. ಇದು ಎಷ್ಟೋ ಕಡೆ ಆಗ್ತಾ ಇದೆ. ರೀಸೆಂಟ್ ಆಗಿ ಕರೋನಾ ಪೀರಿಯಡ್ ಅಲ್ಲಿ ಕೂಡ ನಾವು ಅದನ್ನ ನೋಡಿದ್ವಿ. ಸತ್ತೋದ್ರು ಕೂಡ ಉಳೋರು ಯಾರು ಕೂಡ ಬರೋದಿಲ್ಲ, ಯಾಕೆಂದ್ರೆ ಮುಟ್ಟಿದ್ರೆ ಕರೋನಾ ಬರುತ್ತೆ ಅನ್ನೋ ಒಂದು ಭಯ. ಇನ್ನ ಉಳೋದಕ್ಕೆ ಜಾಗನೇ ಇರೋದಿಲ್ಲ, ಅಷ್ಟೊಂದು ಹೆಣದ ರಾಶಿ ಅನ್ನೋದು ಬಿದ್ದಿರುತ್ತೆ. ಹಾಗೇನ್ ಮಾಡ್ತಾರೆ, ಆಟೋಮೆಟಿಕಲಿ ಬರ್ನಿಂಗ್ ಆಗ್ತಾರೆ. ಅಂಥದ್ದನ್ನ ಇವ್ರು ತಿಳಿಸ್ತಾ ಹೋಗುದು. ಉಳೋದಕ್ಕೆ ಜಾಗನೇ ಇರೋದಿಲ್ಲ ಅಂದ್ರೆ ಲೆಕ್ಕ ಹಾಕೊಳ್ಳಿ ಎಷ್ಟ್ರ ಮಟ್ಟಿಗೆ ಜನ ಸಾಯ್ತಾರೆ ಅಂತ. ಅಂದ್ರೆ ಉಳೋರು ಇರೋದಿಲ್ಲ. ಯಾಕೆಂದ್ರೆ ಒಬ್ಬ ಮನುಷ್ಯನ ಉಳ್ಬೇಕು ಅಂದ್ರೆ ಮಿನಿಮಮ್ 2-3 ಜನ ಗುಂಡಿ ತೋಡ್ಬೇಕು ಒಬ್ಬ ಮನುಷ್ಯನ ಉಳ್ಬೇಕು ಅಂದ್ರೆ. JCBಗಳಿರೋ ಕಡೆ ಓಕೆ ಹೋಗ್ತಾರೆ, ತೋಡ್ತಾರೆ, ಬಂದ್ಬಿಡ್ತಾರೆ. ಬಟ್ ಆದ್ರೆ ಸ್ಮಶಾನಗಳು ಎಲ್ಲ ಫುಲ್ ಆಗಿರೋದ್ರಿಂದ ಉಳೋದಕ್ಕೆ ಜಾಗನೂ ಇಲ್ಲ, ಸ್ಮಶಾನಗಳು ಇಲ್ಲ ಅಂತ ಪರಿಸ್ಥಿತಿ ಬಂದೆ. ಈಗ ಬರ್ನಿಂಗ್ ಈಸಿ ಮೆಥಡ್ ಹೋಗಿದೆ. ಇನ್ನು ಅದಕ್ಕಿಂತ ಅಡ್ವಾನ್ಸ್ ಆಗಿ ಬಂದಿರುವಂತ ಮೆಥಡ್ಗಳು ತಮಿಳ್ನಾಡಲ್ಲೆಲ್ಲ ಆಲ್ರೆಡಿ ಮಾಡ್ತಾ ಇದ್ದಾರೆ. ಮನೆ ಹತ್ರನೇ ಬರ್ನಿಂಗ್ದು ಒಂದು ಮಿಷಿನ್ ಬರುತ್ತೆ, ಅಲ್ಲೇ ಡೆಡ್ ಬಾಡಿನ ನೀವು ಆ ಮಿಷಿನ್ ಕೊಟ್ಬಿಟ್ರೆ ಅಲ್ಲೇ ಬೂದಿ ಮಾಡಿ ನಮ್ಗೆ ಆ ಬೂದಿನ ಕೊಟ್ಟು ಹೋಗ್ತಾರೆ. ಲೆಕ್ಕ ಹಾಕೊಳ್ಳಿ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಜಗತ್ತು ಅನ್ನೋದನ್ನ ಇವರು ಆಗಿನ ಕಾಲದಲ್ಲೇ ಬರ್ದಿದ್ರು.
ಇನ್ನ ಮುಂದೆ ಬರೀತಾ ಹೋಗ್ತಾರೆ, ಬಿದ್ದರೆ ಎತ್ತುವವರಿಲ್ಲ, ಕಾಲವಿಲ್ಲದ ಬದುಕು ಸಮಯವನ್ನು ಹುಡುಕು ಅಂತ ಹೇಳ್ತಾರೆ. ಇದರ ಅರ್ಥ ಅಷ್ಟು ನನಗೂ ಗೊತ್ತಿಲ್ಲ. ಬಿದ್ದೋರೇ ಎತ್ತುವವರಿಲ್ಲ ಅಂದ್ರೆ ಯಾರಾದ್ರೂ ಬಿದ್ದೋದ್ರೆ ಎತ್ತೋದಕ್ಕೆ ಯೋಚನೆ ಮಾಡ್ತಾರೆ ಅನ್ನೋ ಪರಿಸ್ಥಿತಿ. ಹೌದು, ಈಗ ಅಂಥದ್ದು ನೋಡ್ತಾ ಇದ್ದೀವಿ. ಗಾಡಿಗಳಲ್ಲಿ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತಾರೆ, ಯಾರಾದ್ರೂ ಗಾಡಿಯಿಂದ ಬಿದ್ರೆ 100ರಲ್ಲಿ ಒಬ್ರು ಇಬ್ರು ಎತ್ತಾರೆ, ಇನ್ನು ಉಳಿದವರೆಲ್ಲ ವಿಡಿಯೋ ಮಾಡ್ಕೊಂಡು ನಿಂತಿರ್ತಾರೆ, ಏನಾಯ್ತು ಏನಾಗಿದೆ ಸುತ್ತಮುತ್ತ ಅಂತ ವಿಡಿಯೋ ಮಾಡೋದ್ರಲ್ಲೇ ಬ್ಯುಸಿ ಆಗಿರ್ತಾರೆ. ಎತ್ತೋದಕ್ಕೆ ಒಬ್ರು ಇಬ್ರು ಮಾತ್ರ ಮನಸ್ಸು ಮಾಡ್ಬೋದು. ಅದನ್ನೇ ಇಲ್ಲಿ ಹೇಳಿಸ್ತಾ ಹೋದ್ರು, ಬಿದ್ದರೆ ಎತ್ತುವವರೇ ಇರೋದಿಲ್ಲ ಮುಂದೆ ಒಂದು ದಿನ. ಇನ್ನ ಕಾಲವಿಲ್ಲದ ಬದುಕು ಸಮಯವನ್ನ ಹುಡುಕು. ನಮಗೆ ಇಲ್ಲಿ ಸಮಯನ ಹುಡುಕುವಂತ ಪರಿಸ್ಥಿತಿ ಬಂದಿದೆ. ಹೌದು, ನಮಗ್ ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ ಅಂತ ಹೇಳ್ಕೊಂಡೇ ಓಡಾಡ್ತೀವಿ. ಸಮಯ ಬೇಕು ಅಂತ ಹುಡ್ಕೊಂಡು ಓಡಾಡ್ತೀವಿ. ದಿನಕ್ಕೆ 24 ಗಂಟೆ ಇದ್ರೂ ನಮ್ಗೆ ಟೈಮ್ ಸಾಕಾಗಲ್ಲ ಅನ್ನೋ ಬದುಕು ನಮ್ದಾಗುತ್ತೆ. ಅದನ್ನೇ ಇವರು ತಿಳಿಸಿದ್ರು, ಕಾಲವಿಲ್ಲದ ಬದುಕು ಸಮಯವನ್ನ ಹುಡುಕು. ಹೌದು, ಅಂಥದ್ದು ನಡೀತಾ ಇದೆ. ಇನ್ನ ಎಲ್ಲದಕ್ಕೂ ಸುಂಕ, ಇದನ್ನ ಎಷ್ಟೋ ಜ್ಞಾನಿಗಳು ನಮಗೂ ತಿಳಿಸ್ಬಿಟ್ರು. ಈಗ ನೋಡ್ತಾ ಇದ್ದೀವಿ ಎಂತೆಂತಕ್ಕೆ ಸುಂಕ ಇದೆ. ನಾವು ಓಡಾಡೋ ರಸ್ತೆಯಿಂದ ಹಿಡಿದು ಹಾಕೋ ಬಟ್ಟೆಯಿಂದ ಹಿಡಿದು ತಿನ್ನೋ ಆಹಾರ, ಕುಡಿಯೋ ನೀರು, ಬೇಕಾಗಿರೋ ಬೆಳಕು ಎಲ್ಲದಕ್ಕೂ ಸುಂಕ ಕಟ್ತಾ ಇದೀವಿ. ಉಸಿರಾಡೋ ಗಾಳಿಗೆ ಕೂಡ ಸುಂಕ ಕಟ್ತಾ ಇದೀವಿ, ಅದು ನಮಗ್ ಗೊತ್ತಿಲ್ಲ ಅಷ್ಟೇ. ಕಾರ್ಬನ್ ಕ್ರೆಡಿಟ್ಸ್ ಅಂತ ಒಂದನ್ನ ಶುರು ಮಾಡಿದ್ದಾರೆ, ಕೆಲವಷ್ಟು ಕಡೆ ಇದು ನಡೀತಾ ಇದೆ. ಅದ್ರಲ್ಲಿ ಏನ್ ಮಾಡ್ತಾರೆ, ಗಿಡ ಮರಗಳನ್ನ ಬೆಳೆಸೋದಕ್ಕೆ, ಅಂದ್ರೆ ನಾವು ಉಸಿರಾಡೋದು ಗಾಳಿ ಬೇಕಲ್ಲ, ಗಿಡ ಮರನ ಬೆಳೆಸೋದಕ್ಕೆ, ಸಂರಕ್ಷಣೆ ಮಾಡೋದಕ್ಕೆ ಕೆಲವಷ್ಟು ಕಂಪನಿಗಳಿಂದ ಇದನ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಇವನ್ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಇಂಥದ್ದನ್ನ ಪ್ರಮೋಟ್ ಮಾಡ್ತಾ ಇದೆ. ಉಸಿರಾಡೋದು ಗಾಳಿ ಅನ್ನೋದು ಬೇಕೇ ಬೇಕು. ಕಲುಷಿತ ಗಾಳಿ ಆದಷ್ಟು ಕಾಯಿಲೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಎಕ್ಸಾಂಪಲ್ ಡೆಲ್ಲಿನಲ್ಲೆಲ್ಲ ನೋಡಿದೀವಿ, ತುಂಬಾ ಕಲುಷಿತ ಗಾಳಿ ಆಗಿ ಉಸಿರಾಡೋದಕ್ಕೂ ತೊಂದರೆ ಆಗುತ್ತೆ. ಅದರಲ್ಲಿ ವೀಸಿಂಗ್ ಪ್ರಾಬ್ಲಮ್ ಇರೋರ್ಗಂತೂ ತುಂಬಾ ಪ್ರಾಬ್ಲಮ್ಗಳಾಗುತ್ತೆ. ಚಳಿಗಾಲದಲ್ಲಿ ಇನ್ನೂ ಜಾಸ್ತಿ ಒದ್ದಾಡ್ತಾರೆ, ಉಸಿರಾಟದ ತೊಂದರೆಯಿಂದನೇ ಎಷ್ಟು ಜನ ಸಾಯ್ತಾರೆ. ಇಂಥದ್ದೆಲ್ಲ ನಡೀತಾ ಇದೆಯಲ್ಲ. ಇನ್ನು ಈ ಪಂಜಾಬ್ ಸರೌಂಡಿಂಗ್ ಅಲ್ಲೆಲ್ಲ ಬೆಂಕಿ ಹಾಕ್ತಾರೆ ಬೆಳೆಗೆ, ಇದರಿಂದ ಕೂಡ ಆ ಹೊಗೆ ಬಂದು ಈ ಡೆಲ್ಲಿ ಸರೌಂಡಿಂಗ್ ಎಲ್ಲ ತುಂಬಿಕೊಳ್ಳುತ್ತೆ. ಅದರಿಂದ ಕೂಡ ಉಸಿರಾಟದ ತೊಂದರೆ ಅನ್ನೋದು ಕಾಡ್ತಾ ಇದೆ. ಅದಕ್ಕೋಸ್ಕರನೇ ಈಗ ಈ ಕಾರ್ಬನ್ ಕ್ರೆಡಿಟ್ಸ್ ಅನ್ನೋ ಒಂದು ಮೆಥಡ್ ಅನ್ನ ಜಾರಿಗೆ ತಂದಿದ್ದಾರೆ. ಅದರಲ್ಲಿ ಗಿಡ ಮರಗಳನ್ನ ಬೆಳೆಸಿ ಅದರಿಂದ ಬರುವಂತ ಒಳ್ಳೆ ಆಕ್ಸಿಜನ್ನ ಜನಕ್ಕೆ ತಲುಪಿಸುವಂತ ಕೆಲಸ ಈಗ ಅದು ನಡೀತಾ ಇದೆ. ಹೇಳಿದ್ನಲ್ಲ, ಉಸಿರಾಡೋ ಗಾಳಿಗೆ ಸುಂಕ ಕಟ್ಟಬೇಕು ಅಂದ್ರೆ ಲೆಕ್ಕ ಹಾಕೊಳ್ಳಿ, ಇತ್ತು ಪರಿಸ್ಥಿತಿ. ಈಗ ಉಸಿರಾಡೋ ಗಾಳಿ, ಕುಡಿಯೋ ನೀರು, ತಿನ್ನೋ ಆಹಾರ, ಇರೋ ಮನೆ, ಓಡಾಡೋ ಗಾಡಿ, ಓಡಾಡೋ ರಸ್ತೆ, ಇನ್ನ ಎಲ್ಲದಕ್ಕೂ ಸುಂಕ ಕಟ್ತಾ ಇದೀವಿ. ಅದನ್ನು ಬಿಟ್ಟು ಬೇರೆ ಸಣ್ಣ ಪುಟ್ಟದ ಏನೇನಿದೆ ಲೆಕ್ಕ ಹಾಕೊಳ್ಳಿ. ಸುಂಕ ಇಲ್ಲದೆ ಇರೋದು ಯಾವ್ದಿದೆ? ಯಾವ್ದು ಇಲ್ಲ ಅಲ್ಲ. ಈವನ್ ಪೆನ್ ಇರ್ಬೋದು, ಯಾವುದೇ ಇರ್ಬೋದು, ತಲೆಗೆ ಹಾಕೋ ಶಾಂಪು, ಮುಖಕ್ಕೆ ಹಾಕೋ ಪೌಡ್ರು, ಶೇವಿಂಗ್ ಮಾಡ್ಕೊಳ್ಳೋ ಬ್ಲೇಡಿಂದ ಹಿಡಿದು ಎಲ್ಲದಕ್ಕೂ ಸುಂಕ ಇದೆ. ಸುಂಕ ಇಲ್ಲದೆ ಇರುವಂತ ವಸ್ತು ಯಾವ್ದಿದೆ ಭೂಮಿ ಮೇಲೆ ಅನ್ನೋ ಮಟ್ಟಕ್ಕೆ ಬಂದು ನಿಂತಿದೆ ಇವತ್ತಿನ ಪರಿಸ್ಥಿತಿ. ಅದನ್ನೇ ಹೇಳಿದ್ರು, ಎಲ್ಲದಕ್ಕೂ ಸುಂಕ ವಿಧಿಸೋ ಕಾಲ ಬರುತ್ತೆ. ಹೌದು, ಅಂಥದ್ದನ್ನ ಈಗ ನೋಡಿದೀವಿ.
ಬಿಡಿ, ಇನ್ನ ಈ ಥರದ್ದು ಎಷ್ಟೆಷ್ಟು ತಿಳಿಸ್ತೇನೆ ಹೋಗಿರ್ತಾರೆ ಅವರು, ನಾವು ಅರ್ಥ ಮಾಡ್ಕೊಳ್ಳೋದು ಅರ್ಥ ಮಾಡ್ಕೋಬೇಕಷ್ಟೇ. ನಿಜವಾದ ಜ್ಞಾನದ ಹುಡುಕಾಟ ಮತ್ತು ಅದರ ಚರ್ಚೆ ಅನ್ನೋದು ನಡೆಯುತ್ತೆ. ಇಲ್ಲಿ ಬೇರೆ ಅರ್ಥದಲ್ಲಿ ಬರೆದಿದ್ದಾರೆ, ನಿಜವಾದ ಜ್ಞಾನದ ಹುಡುಕಾಟ ಜನ ಮಾಡ್ತಾರೆ ಅಂತ ಒಂದು ಪಾಯಿಂಟ್ ಬರೀತಾರೆ. ಜ್ಞಾನಕ್ಕೋಸ್ಕರ ಜನ ಈಗ ಎಲ್ಲಾ ಕಡೆ ಅಲಿತಾ ಇದ್ದಾರೆ. ಸತ್ಯ ಯಾವುದು? ನಾನು ನೋಡ್ದಂಗೆ ಮೆಡಿಟೇಷನ್ ಕೋರ್ಸ್ ಆಗ್ಬೋದು, ಯೋಗ ಕೋರ್ಸ್ ಆಗ್ಬೋದು, ಇದೆಲ್ಲ ಕಾಮನ್ ಆಗೋಗಿದೆ. ಅದನ್ನ ಬಿಟ್ಟು ಬೇರೆ ಬೇರೆ ಕೋರ್ಸಸ್ ಕಡೆ ಜನ ಮುಖ ಮಾಡ್ತಾ ಇದ್ದಾರೆ. ಜ್ಞಾನ, ಅದರಲ್ಲೂ ಹಿಂದೂ ಪರಂಪರೆ ಬೇಡ, ಅದಕ್ಕಿಂತ ಸ್ವಲ್ಪ ಹಿಂದೆ ಹೋದ್ರೆ ಸನಾತನ ಪರಂಪರೆ, ಇನ್ನ ಋಷಿಗಳು ಅವರು ಇವರು, ನಮ್ಮ ಹಿಂದೂಸ್ತಾನ, ನಮ್ಮ ಭಾರತದಲ್ಲಿ ಇದ್ದಂಥ ಪರಂಪರೆ, ಅದರಲ್ಲಿದ್ದಂಥ ಜ್ಞಾನನ ತಿಳ್ಕೊಳ್ಳೋದಕ್ಕೆ ಎಷ್ಟೆಷ್ಟೋ ಜನ ಈಗ ಮನಸ್ಸು ಮಾಡ್ತಾ ಇದ್ದಾರೆ. ಈವನ್ ಫಾರಿನರ್ಸ್ ಕೂಡ ಇಲ್ಲಿ ಬಂದು ಇಲ್ಲಿರುವಂಥ ಜ್ಞಾನಗಳನ್ನ ತಿಳ್ಕೊಂಡು ಅಲ್ಲಿ ಹೋಗಿ ಹೇಳ್ಕೊಡ್ತಾ ಇದ್ದಾರೆ, ಸಂಸ್ಕೃತಿನ ಅರ್ಥ ಮಾಡ್ಕೊಂಡು ಹೇಳ್ಕೊಡ್ತಾ ಇದ್ದಾರೆ. ಜ್ಞಾನದ ಹುಡುಕಾಟ ಅನ್ನೋದು ನಡೆಯುತ್ತೆ ಅಂತ ಹೇಳಿದ್ರು, ಅಂಥದ್ದು ಈಗ ನಡೀತಾ ಇದೆ. ಇನ್ನ ಚರ್ಚೆ ಕೂಡ ನಡೆಯುತ್ತೆ ಅಂದಿದ್ರು. ಹೌದು, ಚರ್ಚೆಗಳು ಕೂಡ ಶುರುವಾಗಿದೆ. ಎಷ್ಟೆಷ್ಟೋ ವಿಷಯಗಳ ಬಗ್ಗೆ ಚರ್ಚೆ ಶುರುವಾಗಿದೆ. ನಾವು ತಿಳ್ಕೊಂಡಿರೋದೇ ಒಂದಾಗಿರುತ್ತೆ, ಆದ್ರೆ ಬೇರೆದೇ ಪ್ರಪಂಚದಲ್ಲಿ ಇರುತ್ತೆ, ನಮಗ್ ಗೊತ್ತಿರೋದಿಲ್ಲ. ಯಾರೊಬ್ರು ಬರ್ದು ಹೋಗಿರ್ತಾರೆ, ಈಗೀಗಿತ್ತು ಈಗೀಗಾಯ್ತು ಅಂತ ನಾವು ಅದನ್ನೇ ಸತ್ಯ ಅನ್ಕೊಂಡು ಬದುಕ್ತಾ ಇರ್ತೀವಿ. ಜ್ಞಾನದ ಹುಡುಕಾಟದ ಜೊತೆಗೆ ಅದರಲ್ಲಿರುವಂತ ನಿಜವಾದ ಜ್ಞಾನದ ಹುಡುಕಾಟದ ಜೊತೆಗೆ ಅದರಲ್ಲಿರುವಂತ ವಿಷಯಗಳ ಬಗ್ಗೆ ಚರ್ಚೆ ನಡೆಯುತ್ತೆ ಅಂತ ಕೂಡ ಹೇಳ್ತಾರೆ. ಚರ್ಚೆಗಳನ್ನ ನಾನು ರೀಸೆಂಟ್ ಆಗಿ ಕೆಲವಷ್ಟು ವಿಡಿಯೋಗಳಲ್ಲಿ ನೋಡಿದ್ದೀನಿ. ಫ್ಲಾಟ್ ಅರ್ತ್ ಅನ್ನೋದ್ರ ಬಗ್ಗೆ ತುಂಬಾ ಚರ್ಚೆಗಳು ನಡೀತಾ ಇದೆ. ಈಗ ಒಂದು 13-14 ವರ್ಷದಿಂದ ಇದ್ರ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಭೂಮಿ ಅನ್ನೋದು ಫ್ಲಾಟ್ ಆಗಿದೆ ಅಂತ ಕೆಲವರು ವಾದ, ಆದ್ರೆ ಭೂಮಿ ಅನ್ನೋದು ರೌಂಡ್ ಇದೆ ಅಂತ ಕೆಲವರು ವಾದ, ಭೂಮಿ ಅನ್ನೋದು ಇಲ್ಲ ಇದೇ ಕಂಡೀಷನ್ ಅಲ್ಲಿ ಇರೋದು ಅಂತ ವಾದ ವಿವಾದಗಳು ನಡೀತಾ ಇರುತ್ತೆ. ಯಾವುದಕ್ಕೂ ಕನ್ಕ್ಲೂಷನ್ ಕೊಡೋದಕ್ಕೆ ಆಗೋದಿಲ್ಲ. ಯಾಕೆ ಅಂದ್ರೆ ಕೆಲವಷ್ಟು ಥಿಯರಿಗಳು ಅದಕ್ಕೆ ಮ್ಯಾಚ್ ಆದ್ರೆ ಕೆಲವಷ್ಟು ಥಿಯರಿಗಳು ಇದಕ್ಕೆ ಮ್ಯಾಚ್ ಆಗುತ್ತೆ. ಎಕ್ಸಾಂಪಲ್ ನೀವು ಹುಡ್ಕೋದಾದ್ರೆ ಹೋಗಿ ಯೂಟ್ಯೂಬ್ ಅಲ್ಲೆಲ್ಲ ಹುಡುಕಿ ಫ್ಲಾಟ್ ಅರ್ತ್ ಥಿಯರಿ ಚರ್ಚೆಗಳು ಎಷ್ಟು ನಡೆದಿರುತ್ತೆ ಅಂದ್ರೆ ಹೌದು ಇದು ಸತ್ಯ ಅಲ್ವಾ ಅಂತ ಅನ್ಸುತ್ತೆ. ಇನ್ನೊಂದ್ಸಲ ಈ ಕಡೆ ಬಂದ್ರೆ ಇದು ಸತ್ಯ ಅಲ್ವಾ ಅಂತ ಅನ್ಸುತ್ತೆ. ಯಾವುದು ಸತ್ಯ ಅಂತ ತಿಳ್ಕೊಳ್ಳೋದಕ್ಕೆ ಅಷ್ಟು ಕಷ್ಟ ಆಗುತ್ತೆ. ಅದನ್ನೇ ಹೇಳಿದ್ದು, ಜ್ಞಾನದ ಹುಡುಕಾಟದಲ್ಲಿ ಜನ ಹೋಗ್ತಾರೆ, ಇನ್ನ ಚರ್ಚೆಗಳು ಶುರು ಆಗುತ್ತೆ ಅಂತ. ಅಂಥದ್ದು ಈಗ ನಡೀತಾ ಇದೆ. ಇನ್ನ ಮುಂದೆ ಹೋದ್ರೆ ಧರ್ಮದ ಹೆಸರಲ್ಲಿ ಅಧರ್ಮ ನಡೆಯುತ್ತೆ ಅಂತ ಒಂದು ಮಾತನ್ನ ಹೇಳ್ತಾರೆ. ಅದು ಎಲ್ಲಾ ಕಡೆ ನಡೀತಾ ಇದೆ. ಧರ್ಮ, ನಮ್ ಧರ್ಮ ಹೆಚ್ಚು, ನಾವೇ ಹೆಚ್ಚು ಅನ್ಕೊಂಡು ಹೇಳ್ಕೊಂಡು ಕೆಲವೊಬ್ರು ಮೇಲ್ಗಡೆ ಇರೋರು ಹೆಸರು ಮಾಡ್ಕೊಳ್ತಾರೆ, ಅವ್ರು ದುಡ್ಡು ಮಾಡ್ಕೊಳ್ತಾರೆ. ಆದ್ರೆ ಅದೇ ಧರ್ಮದಲ್ಲಿ ಎಷ್ಟು ಜನ ಹಿಂದೆ ಬಿದ್ದಿರ್ತಾರೆ. ಅಧರ್ಮ ಯಾವ ರೀತಿ ನಡೀತಾ ಇರುತ್ತೆ. ಸಿಂಪಲ್ ಆಗಿ ಒಂದು ಮಾತನ್ನ ಮೊನ್ನೆ ಯಾರ ಹತ್ರ ಮಾತಾಡುವಾಗ ಒಂದು ಮಾತು ಹೇಳಿದ್ರು, ಮುಂದೆ ಒಂದು ದಿನ, ಇವಾಗ ನಾವು ಈ ಧರ್ಮ ಉಳಿಬೇಕು ಆ ಧರ್ಮ ಉಳಿಬೇಕು ಅಂತ ಮಾತಾಡ್ತೀವಿ. ಹಿಂದೆ ಒಂದು ದಿನ ಏನಾಗಿತ್ತು, ಕ್ರಿಶ್ಚಿಯಾನಿಟಿ ಅನ್ನೋದು ತುಂಬಾ ಹೈಯೆಸ್ಟ್ ಪೀಕಲ್ಲಿತ್ತು. ಒಂದು 35-36% ಕ್ರಿಶ್ಚಿಯಾನಿಟಿ ಇತ್ತು. ಅದಾದ್ಮೇಲೆ ಒಂದು 20% ಇಸ್ಲಾಮಿಕ್, ಇನ್ನು ಹಿಂದೂ ಇದೆಲ್ಲ ಬಂದು ಒಂದು 15%, ಜೈನಿಸಮ್ ಅದೊಂದು 5%, ಈ ತರ ಎಲ್ಲ ಇತ್ತು. ಈಗೇನಾಗಿದೆ, ಕ್ರಿಶ್ಚಿಯಾನಿಟಿ ಅನ್ನೋದು ಇಳಿತಾ ಇದೆ, ಇಸ್ಲಾಮಿಕ್ ಅನ್ನೋದು ಜಾಸ್ತಿ ಆಗ್ತಾ ಇದೆ. ನಮ್ಮ ಧರ್ಮ ಬೆಳಿಬೇಕು, ನಮ್ಮ ಧರ್ಮ ಬೆಳಿಬೇಕು, ನಮ್ಮ ಧರ್ಮ ಹೆಚ್ಚಾಗ್ಬೇಕು ಅಂತ ಈಗಲೂ ಹೊಡೆದಾಟ, ಇನ್ನ ಹೋರಾಟ ಇದೆಲ್ಲ ನಡೀತಾ ಇರುತ್ತೆ. ಅಲ್ಲೇನ್ ಮಾಡ್ತಾರೆ, ಕೆಲವಷ್ಟು ಮಿಷನರಿಗಳು ದುಡ್ಡು ಕೊಟ್ಟು ಧರ್ಮನ ಬದಲಾಯಿಸೋ ಕೆಲಸ ಮಾಡ್ತಾರೆ. ಅಂದ್ರೆ ನಾವು ಫಾಲೋ ಮಾಡ್ಕೊ ಬಂದಿದ್ದನ್ನ ತಪ್ಪು ಅಂತ ನಮ್ಮ ತಲೆಗೆ ಬೇರೆ ವಿಷಯಗಳನ್ನ ತುಂಬಿ ಬದಲಾಯಿಸೋ ಕೆಲಸ ಮಾಡ್ತಾರೆ. ಅಂದ್ರೆ ಧರ್ಮದ ಹೆಸರಲ್ಲಿ ಅಧರ್ಮಗಳು ನಡೆಯುತ್ತೆ. ಹೌದು, ಈಗ ನಡೀತಾ ಇದೆ. ಯಾರ್ಯಾರು ಕನ್ವರ್ಟ್ ಆಗಿ ಬೇರೆ ಇದಕ್ಕೆ ಹೋಗ್ಬೇಕು ಅಂತ ಹೋಗ್ತಾ ಇದೀರಲ್ಲ, ಅವರೆಲ್ಲ ಮಾಡ್ತಿರೋದು ಅಧರ್ಮದ ಕೆಲಸನೇ ಅಂತ ಅನ್ಕೊಳ್ಳಿ. ಯಾಕೆ ಅಂದ್ರೆ ನಾವು ಅದ್ರಲ್ಲೇ ಇರ್ಬೇಕು ಅನ್ನೋಂಗಿದ್ರೆ ಯಾಕೆ ಇಲ್ಲಿ ಹುಟ್ತಾ ಇದ್ರಿ, ಯಾಕೆ ಇದನ್ನ ಮಾಡ್ತಾ ಇದ್ರಿ? ಆ ಧರ್ಮದಲ್ಲೇ ಹುಟ್ತಾ ಇದ್ರಿ, ಆ ಧರ್ಮದಲ್ಲೇ ಏನೋ ಒಂದ್ ಮಾಡ್ಕೊಂಡಿರ್ತಾ ಇದ್ರಿ. ಆದ್ರೆ ಇಲ್ಲಿ ಏನೋ ಮಾಡೋದಕ್ಕೆ ಅಂತ ಹುಟ್ಟಿದೀರಾ ಅಂದ್ರೆ ಅದ್ರಲ್ಲೇ ಬಳ್ಕೊಂಡು ಹೋಗ್ಬೇಕು, ಕೊನೆಗೆ ಅದ್ರಲ್ಲೇ ಇರ್ಬೇಕು. ಅದನ್ ಬಿಟ್ಟು ನಾವು ಅದಕ್ಕೆ ಹೋಗಿ ಏನೋ ಕಂಡಿಡಿತೀನಿ, ಸಾಧಿಸ್ತೀನಿ, ಇಲ್ಲ ಏನೋ ಮಾಡ್ತೀನಿ ಅನ್ನೋದು ನಿಜಾನ? ಒಂದ್ಸಲ ಯೋಚನೆ ಮಾಡಿ. ಅದನ್ನೇ ಇವರು ಹೇಳಿದ್ದು, ಧರ್ಮದ ಹೆಸರಲ್ಲಿ ಅಧರ್ಮ ನಡೆಯುತ್ತೆ. ನೋಡಿದ್ರಲ್ಲ, ಎಷ್ಟೆಷ್ಟೋ ಪಾಯಿಂಟ್ಸ್ಗಳು ಇವರು ಹೇಳಿರ್ತಾರೆ, ನಾನು ತಿಳಿಸ್ತಾ ಇರ್ತೀನಿ. ಮಾತಾಡ್ತಾ ಮಾತಾಡ್ತಾ ಟೈಮ್ ಆಗ್ಬಿಡುತ್ತೆ. ಇನ್ನ ಮೇಜರ್ ಆಗಿ ಒಂದ್ಸಲ ರೀಕಾಲ್ ಮಾಡ್ಬಿಡ್ತೀನಿ ಇವತ್ತು ಕೂಡ. ಎಲ್ಲದಕ್ಕೂ ಸುಂಕ ವಿಧಿಸ್ತಾರೆ, ಹೌದು. ಸತ್ತರೆ ಉಳುವವರಿರಲ್ಲ, ಉಳುವುದಕ್ಕೆ ಜಾಗ ಇರೋದಿಲ್ಲ, ಹೌದು. ಇನ್ನ ಬಿದ್ದರೆ ಎತ್ತುವವರಿಲ್ಲ, ಕಾಲವಿಲ್ಲದ ಬದುಕು ಸಮಯವನ್ನ ಹುಡುಕುವಂತಾಗುತ್ತೆ ಜೀವನ, ಹೌದು. ನಿಜವಾದ ಜ್ಞಾನಕ್ಕೆ ಹುಡುಕಾಟ ಶುರುವಾಗುತ್ತೆ, ಹೌದು ಆಗಿದೆ. ಧರ್ಮದ ಹೆಸರಲ್ಲಿ ಅಧರ್ಮ ನಡೆಯುತ್ತೆ, ಹೌದು. ಇದೆಲ್ಲ ಕೂಡ ಈಗ ಆಗಿರುವಂಥದ್ದೇ. ಇನ್ನ ಈ ಥರದ್ದು ಎಷ್ಟೋ ಪಾಯಿಂಟ್ಗಳಿದೆ, ತಿಳಿಸ್ಕೊಡ್ತಾ ಹೋಗ್ತೀನಿ. ಇದರಲ್ಲಿರುವಂಥ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋಣ, ಆದ್ರೆ ಬದಲಾಗೋಣ. ಎಲ್ಲದಕ್ಕೂ ಬದಲಾಗೋಕ್ಕಾಗೋದಿಲ್ಲ, ಎಲ್ಲಾನು ಬದಲಾಯಿಸ್ಕೊಳ್ಳೋದಕ್ಕಾಗೋದಿಲ್ಲ, ಯಾಕೆಂದ್ರೆ ವ್ಯವಸ್ಥೆ ಆ ಥರ ಇದೆ. ನಮ್ಮ ಕೈಲಾಗೋ ಮಟ್ಟಕ್ಕಾದ್ರೂ ಬದಲಾಗೋಣ. ಇನ್ನ ಬೇರೆ ಪಾಯಿಂಟ್ಸ್ಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ ಮುಂದಿನ ದಿನಗಳಲ್ಲಿ. Thank you, ಮತ್ತೆ ಸಿಗ್ತೀನಿ. Good bye.